ಸ್ವಾಮಿಯೇ ಶರಣಮಯ್ಯಪ್ಪ. ವಿದ್ಯಾರ್ಥಿ ಸೌಜನ್ಯ ಕೊಲೆಯಾಗಿದ್ದು ಸುಮಾರು ಹನ್ನೆರಡು ವರ್ಷಗಳಾಗಿದ್ದರೂ ಕೂಡ ಸೌಜನ್ಯಾಳ ಕೊಲೆಗೆ ನ್ಯಾಯ ಸಿಗದ ಹಿನ್ನೆಲೆಯಲ್ಲಿ ಹೋರಾಟದ ಮುಂಚೂಣಿಯಲ್ಲಿರುವಂತಹ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೋರಾಟಕ್ಕೆ ಆದಷ್ಟು ಬೇಗ ಜಯ ಸಿಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಯಲ್ಲಿ ನಾವು ನಮ್ಮ ನಿವೇದನೆಯನ್ನು ಸಲ್ಲಿಸುತ್ತಿದ್ದೇವೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಕೋಟ್ಯಂತರ ಭಕ್ತರ ಆರಾಧ್ಯ ದೈವವಾಗಿರುವ ಅಯ್ಯಪ್ಪ ಸ್ವಾಮಿ ಆ ಕಾಡಲ್ಲಿ ನೆಲೆ ನಿಂತಿದ್ದಾನೆ. ಅವನನ್ನು ನೋಡಬೇಕು ಅಂದ್ರೆ ಆ ಭಯಾನಕ ಕಾಡನ್ನು ದಾಟಬೇಕು. ಭಾರತದಲ್ಲಿರುವ ಹುಲಿ ಸಂರಕ್ಷಿತಾರಣ್ಯಗಳಲ್ಲಿ ಒಂದಾಗಿರುವ ಅದು ಆನೆಗಳ ಸಂರಕ್ಷಿತಾರಣ್ಯ ಅಂತ ಕೂಡ ಗುರುತಿಸಿಕೊಂಡಿದೆ. ಸಹಸ್ರಾರು ಜೀವ ವೈವಿಧ್ಯಗಳು, ಹೆಜ್ಜೆ ಹೆಜ್ಜೆಗೂ ವಿಶೇಷಗಳು, ಬದುಕು ಕಟ್ಟಿಕೊಡುವ ನದಿಗಳು, ಜಲಾಶಯಗಳನ್ನು ಒಳಗೊಂಡಿರುವ ಆ ಕಾಡು ಭಕ್ತಿ, ಶ್ರದ್ಧೆ, ಸಂಸ್ಕೃತಿಯ ಜೊತೆ ಜೊತೆಗೆ ಐತಿಹಾಸಿಕ ಘಟನೆಗಳಿಗೆ ಕೂಡ ಸಾಕ್ಷಿಯಾಗಿ ನಿಂತಿದೆ. ಅಲ್ಲಿ ಭಕ್ತಿ ಇದೆ, ಭಯ ಕೂಡ ಇದೆ, ರೌದ್ರತೆ ಇದೆ, ರಮಣೀಯತೆಯೂ ಇದೆ, ಜೀವವೂ ಇದೆ, ಮರಣವೂ ಇದೆ. ಅಂಥ ಕಾಡಿನ ಬಗ್ಗೆ ಒಂದಷ್ಟು ಕುತೂಹಲಕಾರಿ ಮಾಹಿತಿಯನ್ನ ನಾವಿವತ್ತು ನೋಡೋಣ. ಗೆಳೆಯರೆ, ಶಬರಿಮಲೈನ ಹೆಸರನ್ನ ಯಾರು ಕೇಳಿಲ್ಲ ಹೇಳಿ? ದಕ್ಷಿಣ ಭಾರತದಲ್ಲಿ ಎರಡು ವರ್ಷದ ಕಂದನಿಂದ ಹಿಡಿದು ಎಂಬತ್ತು ವರ್ಷದ ಹಿರಿಯ ಜೀವಗಳವರೆಗೆ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನೋ ದಿವ್ಯನಾಮಸ್ಮರಣೆ ಮಾಡುವ ಲಕ್ಷಾಂತರ ಮಂದಿ ನಮಗೆ ಕಾಣಸಿಗ್ತಾರೆ. ಬೆಟ್ಟದ ಮೇಲೆ ನಿಶ್ಚಿಂತೆಯಿಂದ ಭಕ್ತರ ಆಗಮನವನ್ನ ನಿರೀಕ್ಷಿಸ್ತಾ ಇದ್ದಾನೇನೋ ಅನ್ನೋ ಹಾಗೆ ಆ ಹರಿಹರ ಪುತ್ರ ಕುಳಿತಿದ್ರೆ ಸಹಸ್ರಾರು ಕಿಲೋಮೀಟರುಗಳ ದೂರದಿಂದ ಹಗಲು ರಾತ್ರಿಗಳ ಹಂಗಿಲ್ಲದೆ ಪ್ರಯಾಣ ಮಾಡಿ ಪಂಪಾ ನದಿಯಲ್ಲಿ ಮಿಂದೆದ್ದು ಹರಿಹರ ಸುತನೇ ಅಯ್ಯಪ್ಪ ಅಂತ ಅವನು ಶರಣು ಬೇಡ್ತಾ ಬೆಟ್ಟವನ್ನೇರುವ ಲಕ್ಷಾಂತರ ಮಂದಿ ಅಯ್ಯಪ್ಪನ ದರ್ಶನಕ್ಕಾಗಿ ಹಾತೊರಿತಾರೆ. ಈ ವಿಷಯನ ನಿಮಗೆ ಮೊದಲು ಹೇಳ್ಬಿಟ್ಟು ಆಮೇಲೆ ಅಯ್ಯಪ್ಪನ ವಾಹನ ಹುಲಿಗಳಿರುವ ಆ ದಟ್ಟಡವಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಗೆಳೆಯರೇ, ಒಂದು ಕಾಲ ಇತ್ತು, ಅಯ್ಯಪ್ಪನ ದರ್ಶನಕ್ಕಾಗಿ ಕಠಿಣ ವ್ರತಗಳನ್ನು ಕೈಗೊಳ್ತಾ ಇದ್ರು, ದೀಕ್ಷಾಬದ್ಧರಾಗ್ತಾ ಇದ್ರು. ಅಷ್ಟೂ ದಿನ ಬೆಳಗಿನ ಚಳಿಯಲ್ಲಿ ತಣ್ಣೀರಲ್ಲಿ ಮಿಂದು ಸಾತ್ವಿಕ ಆಹಾರ, ಸಾತ್ವಿಕ ಯೋಚನೆಗಳಿಂದ ದೇಹ ಮನಸ್ಸು ಎರಡನ್ನೂ ದಂಡಿಸಿ ತಮಗಿದ್ದ ಎಲ್ಲ ಸೆಳೆತಗಳು, ಆಸೆಗಳು, ಚಟಗಳಿಂದ ಮುಕ್ತರಾಗಿ ಏಕಮನಸ್ಸಿನಿಂದ ಧ್ಯಾನ, ಭಜನೆ, ಪೂಜೆಗಳಲ್ಲಿ ತೊಡಗಿಸಿಕೊಂಡು ಒಂದಿಡೀ ಮಂಡಲ ಪರ್ಯಂತ ವ್ರತನಿಷ್ಠರಾಗಿ ಶಬರಿಮಲೆಗೆ ಹೋಗ್ತಾ ಇದ್ದ ಭಕ್ತರಿದ್ರು. ಬೆಟ್ಟಗಳನ್ನು ಹತ್ತಿ ಕಣಿವೆಗಳಲ್ಲಿ ಇಳಿದು ದಟ್ಟ ಕಾನನದ ನಡುವೆ ಹೆಜ್ಜೆ ಹಾಕ್ತಾ ಇದ್ರು. ಅಲ್ಲಿ ಅಯ್ಯಪ್ಪನ ದರ್ಶನ ಆಗ್ತಿದ್ದ ಹಾಗೆ ಅವರ ಮನಸ್ಸು ಆನಂದದಿಂದ ತುಂಬಿ ಹೋಗ್ತಾ ಇತ್ತು. ಆದರೆ ಈಗ ಭಕ್ತಿಯಲ್ಲಿ ಕೂಡ ಒಂದಷ್ಟು ಬದಲಾವಣೆಗಳಾಗಿವೆ. ನಿಷ್ಠೆ ಜನರಲ್ಲೇ ಕಡಿಮೆಯಾಗಿ ಹೋಗ್ತಾ ಇದ್ದ ಹಾಗೆ ಕಾಣ್ತಾ ಇದೆ. ಅಯ್ಯಪ್ಪ ಮಾಲೆ ಧರಿಸುವ ಒಂದಷ್ಟು ಮಂದಿ ಅದನ್ನ ಭಕ್ತಿ ಶ್ರದ್ಧೆಯ ಬದಲಿಗೆ ಫ್ಯಾಷನ್ ಥರ ಮಾಡ್ಕೊಂಡಿದ್ದಾರೇನೋ ಅಂತಲೂ ಅನ್ಸೋದಕ್ಕೆ ಶುರು ಆಗ್ತಾ ಇದೆ. ಹೀಗೆ ಮಾಡ್ತಾ ಇರೋರು ಬೆರಳೆಣಿಕೆಯಷ್ಟು ಜನ ಮಾತ್ರ. ಉಳಿದ ಸಾಕಷ್ಟು ಮಂದಿ ಇವತ್ತಿಗೂ ಅದೇ ಶ್ರದ್ಧೆಯನ್ನು ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಗೆಳೆಯರೇ, ಇಲ್ಲಿ ಕೂಡ ಒಂದಷ್ಟು ವಿಷಯಗಳನ್ನು ನಾವು ಗಮನಿಸಬೇಕಾಗತ್ತೆ. ನಮ್ಮಲ್ಲಿ ಸಾಕಷ್ಟು ಆಚರಣೆಗಳಿವೆ, ಆದರೆ ಅದರ ಹಿಂದಿನ ಕಾರಣಗಳು, ಅರ್ಥಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹರಿಹರ ಪುತ್ರನನ್ನ ನಾವು ನೋಡೋದಕ್ಕೆ ಹೋಗೋದು ಅವನ ಆಶೀರ್ವಾದವನ್ನು ಬಯಸಿ. ಆದರೆ ಹಾಗೆ ಹೋಗುವಾಗ ಅವನಿರುವ ಸ್ಥಳವನ್ನ, ಅವನ ಮನೆಯನ್ನ ನಾವು ಕೊಳಕೆಬ್ಬಿಸಿ ಬಂದ್ರೆ ಅದು ಅವನಿಗೆ ಇಷ್ಟ ಆಗತ್ತಾ? ಈಗ ನಿಮ್ಮನ್ನ ನೋಡೋದಿಕ್ಕೆ ಅಂತ ಬಂದವರು ಯಾರೋ ನಿಮ್ಮ ಮನೆಯ ವಾತಾವರಣವನ್ನು ಕೆಡಿಸಿದ್ರೆ ನೀವು ಅವ್ರ ಬಗ್ಗೆ ಪ್ರೀತಿ ಕರುಣೆಗಳನ್ನು ಬೆಳೆಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತಾ?
ಹಾಗೆ ಅಯ್ಯಪ್ಪನ ನೆಲೆಯನ್ನ ನಾವು ಹಾಳು ಮಾಡಿದ್ರೆ ನಮ್ಮ ಬಗ್ಗೆ ಅಯ್ಯಪ್ಪನಿಗೆ ಕರುಣೆ ಆದರೂ ಹೇಗೆ ಬರೋದಕ್ಕೆ ಸಾಧ್ಯ? ಇದು ನಮಗೆ ಅರ್ಥ ಆಗೋದಿಲ್ಲ. ಇವತ್ತಲ್ಲಿಗೆ ಹೋಗ್ತಾ ಇರೋ ಭಕ್ತರಿಂದ ಅಲ್ಲಿನ ಕಾಡಿಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಸುಳ್ಳೇನಲ್ಲ. ನಮಗೆ ಎಲ್ಲಿ ಏನು ಮಾಡಬೇಕು, ಯಾವುದನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ಇವತ್ತಿಗೂ ಅರ್ಥ ಆಗಿಲ್ಲ. ಹೀಗಾಗಿ ಕಾಡಲ್ಲಿ ಏನೆಲ್ಲ ಮಾಡಬಾರ್ದು ಅದೆಲ್ಲವನ್ನ ಮಾಡ್ತೀವಿ. ಅಲ್ಲಿ ಪ್ಲಾಸ್ಟಿಕ್ ಎಸಿತೀವಿ. ಯಾವನೋ ಮೂರ್ಖ ಹೇಳ್ತಾನೆ, ಪಂಪಾ ನದಿಯಲ್ಲಿ ಬಟ್ಟೆ ಬಿಟ್ರೆ ನಿಮ್ಮ ಪಾಪ ಎಲ್ಲ ಹೊರಟು ಹೋಗುತ್ತೆ ಅಂತ. ನಾವು ನಮ್ಮ ಕೊಳಕು ಬಟ್ಟೆಗಳನ್ನೆಲ್ಲ ನದಿಯಲ್ಲಿ ವಿಸರ್ಜಿಸಿ ಬರ್ತೀವಿ. ಅವು ಮುಂದೆ ಎಲ್ಲೋ ಕೊಳೆಯೋದಕ್ಕೆ ಶುರು ಮಾಡುತ್ತವೆ. ಅದರಿಂದ ನೀರು ಮಲಿನ ಆಗುತ್ತೆ, ಅದರಲ್ಲಿನ ಪ್ರಾಣಿಗಳು ಸಾಯುತ್ತವೆ. ಕೊಳಕು ಬಟ್ಟೆಯನ್ನ ನದಿಯಲ್ಲಿ ಬಿಡೋ ಮೂಲಕ ನಾವು ಪಾಪಗಳನ್ನ ಕಳ್ಕೊಳ್ತಾ ಇಲ್ಲ, ಬದಲಿಗೆ ನದಿಯನ್ನ ಗಲೀಜು ಮಾಡಿ ಮತ್ತಷ್ಟು ಪಾಪವನ್ನು ಸುತ್ತಕೊಳ್ತಾ ಇದೀವಿ ಅನ್ನೋದು ನಮಗೆ ಅರ್ಥ ಆಗೋದೇ ಇಲ್ಲ. ನದಿಗಳಲ್ಲಿ, ನದಿಯ ದಡದಲ್ಲಿ ಪ್ಲಾಸ್ಟಿಕ್ ನೀರಿನ ಬಾಟಲಿಗಳನ್ನ ಎಸಿತಾರೆ. ಕೈಗೆ ಕಟ್ಕೊಂಡಿರೋ ದಾರಾನು ಬಿಡೋದಿಕ್ಕೆ ಕೂಡ ಅಯ್ಯಪ್ಪನ ಕಾಡೇ ಬೇಕು ಅನ್ನೋ ಥರ ಬಿಹೇವ್ ಮಾಡೋ ಜನನೂ ಇದ್ದಾರೆ. ಏನ್ ಅಯ್ಯಪ್ಪ ನೆಲೆ ನಿಂತು ಕಾಡು ಅಂದ್ರೆ ನಮ್ಮೆಲ್ಲ ಕಸಾನ ಡಂಪ್ ಮಾಡೋದಕ್ಕಿರೋ ಜಾಗನ? ಗೆಳೆಯರೆ, ನಾವಲ್ಲಿ ಎಸೆಯೋ ಪ್ರತಿಯೊಂದು ಚೂರು ಪ್ಲಾಸ್ಟಿಕ್ ಕೂಡ ಅಯ್ಯಪ್ಪನ ಕಾಡನ್ನ ನಾಶ ಮಾಡುತ್ತೆ. ಆ ಕಾಡಲ್ಲಿನ ಸಹಸ್ರಾರು ಜೀವಗಳಿಗೆ ಅದು ಸಮಸ್ಯೆಯನ್ನುಂಟು ಮಾಡುತ್ತೆ. ಅಯ್ಯಪ್ಪನ ಮನೆಗೆ ಹೋಗಿ ಅಲ್ಲಿ ಕಸ ಹಾಕಿ ಬಂದ್ರೆ ಆ ದೇವರು ನಿಮಗೆ ವರ ಕೊಡೋದಿಲ್ಲ, ಬದಲಿಗೆ ಶಾಪನೇ ಕೊಡೋದು. ಹೀಗಾಗಿ ನೀವಲ್ಲಿಗೆ ಹೋದಾಗ ದಯವಿಟ್ಟು ಆ ಕಾಡನ್ನ ಗಲೀಜು ಮಾಡೋದಕ್ಕೆ ಹೋಗಬೇಡಿ, ನೀರನ್ನ ಕೊಳಕು ಮಾಡಬೇಡಿ. ಅಲ್ಲಿ ಅಂತಲ್ಲ, ಯಾವ ಕಾಡು ಯಾವ ನೀರಿನ ಮೂಲ ಕೂಡ ಗಲೀಜಾಗಬಾರದು. ಗೆಳೆಯರೆ, ಮಲೈ ಅಂದ್ರೆ ಬೆಟ್ಟ, ಅದರ ಸುತ್ತ ಒಂದಷ್ಟು ದಟ್ಟವಾದ ಕಾಡಿದೆ. ಆ ದಟ್ಟಡವಿಯಲ್ಲಿ ಅಯ್ಯಪ್ಪನ ವಾಹನವಾದ ಹುಲಿ ಕೂಡ ಇದೆ. ಅದು ಒಂದೆರಡಲ್ಲ, ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಹುಲಿಗಳು ಅಲ್ಲಿ ವಾಸ ಮಾಡ್ತಾ ಇವೆ. ಆ ಕಾಡನ್ನ ಅಧಿಕೃತವಾಗಿ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ. ಇದು ಪೆರಿಯಾರ್ ಟೈಗರ್ ರಿಸರ್ವ್ ಹಾಗೂ ಪೆರಿಯಾರ್ ಎಲಿಫೆಂಟ್ ರಿಸರ್ವ್ಗಳನ್ನು ಕೂಡ ಒಳಗೊಂಡಿದೆ. ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಇಡುಕ್ಕಿ ಜಿಲ್ಲೆಯ ಮುನ್ನಾರು ಬಳಿಯಲ್ಲಿರುವ ಕಾರ್ಡಮಮ್ ಬೆಟ್ಟಗಳ ಸಾಲಿಂದ, ಅಂದ್ರೆ ಯಾಲಕ್ಕಿ ಬೆಟ್ಟಗಳ ಸಾಲಿಂದ ಪಟ್ಟಣಂತಿಟ್ಟ ಜಿಲ್ಲೆ ಅಂದ್ರೆ ಶಬರಿಮಲೆ ಇರುವ ಜಿಲ್ಲೆಯ ಪಂದಳಂ ಬೆಟ್ಟಗಳ ಸಾಲಿನವರೆಗೆ ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಹಬ್ಬಿಕೊಂಡಿದೆ. ಇದು ಒಂಬೈನೂರ ಇಪ್ಪತ್ತೈದು ಚದುರ ಕಿಲೋಮೀಟರ್ನಷ್ಟು ದೊಡ್ಡದಾಗಿದೆ. ನಮ್ಮ ಬಂಡೀಪುರ ಹುಲಿ ಸಂರಕ್ಷಿತಾರಣ್ಯ ಇದೆಯಲ್ಲ, ಅದಕ್ಕಿಂತಲೂ ಇದು ದೊಡ್ಡ ಕಾಡಾಗಿದ್ದು ಪೆರಿಯಾರ್, ಪಂಪ ಸೇರಿದ ಹಾಗೆ ಸಾಕಷ್ಟು ನದಿಗಳ ಉಗಮ ಸ್ಥಾನವಾಗಿ ಕೂಡ ಇದು ಗುರುತಿಸಿಕೊಂಡಿದೆ. ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ಇದನ್ನ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಟ್ರಾವೆಂಕೂರ್ ಸಂಸ್ಥಾನದ ಮಹಾರಾಜರು ಪ್ರೈವೇಟ್ ರಿಸರ್ವ್ ಅಂತ ಘೋಷಿಸ್ತಾರೆ. ಇವತ್ತಿನ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಹಾಗೂ ಪೆರಿಯಾರ್ ನದಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅವತ್ತು ಅತಿಕ್ರಮ ಪ್ರವೇಶ ಹಾಗೂ ಕಾಡನ್ನ ಆಕ್ರಮಿಸಿಕೊಳ್ಳೋದನ್ನ ನಿಷೇಧಿಸಲಾಯಿತು. ಹಾಗೆ ಮಾಡೋದಕ್ಕೆ ಒಂದು ಬಲವಾದ ಕಾರಣ ಕೂಡ ಇತ್ತು. ಅವತ್ತಿಗಾಗ್ಲೇ ಈ ಬೆಟ್ಟಗಳ ಸಾಲಲ್ಲಿ ಟೀ ಎಸ್ಟೇಟ್ ಮಾಲೀಕರ ಉಪಟಳ ಹೆಚ್ಚಾಗ್ತಾ ಹೋಗ್ತಾ ಇತ್ತು. ಅಲ್ಲದೆ ಟೀ ಬೆಳೆಯೋದಕ್ಕೆ ಬ್ರಿಟಿಷರು ಕೂಡ ಸಹಾಯ ಮಾಡ್ತಾ ಇದ್ದಿದ್ರಿಂದ ಟೀ ಎಸ್ಟೇಟ್ಗಳ ನಿರ್ಮಾಣಕ್ಕಾಗಿ ಕಾಡುಗಳನ್ನ ಕಡಿದು ತೋಟಗಳನ್ನ ನಿರ್ಮಾಣ ಮಾಡಿಕೊಳ್ಳೋ ಕೆಲಸ ಇಲ್ಲಿ ಶುರುವಾಗಿತ್ತು. ಇದು ಹೀಗೆ ಮುಂದುವರೆದ್ರೆ ಕಾಡು ಉಳಿಯೋದೇ ಇಲ್ಲ ಅಂದ್ಕೊಂಡ ಟ್ರಾವಂಕೂರ್ ಮಹಾರಾಜ ಚಿತಿರ ತಿರುನಾಲ್ ಬಲರಾಮವರ್ಮ ಈ ಇಡೀ ಕಾಡನ್ನ ಪ್ರೈವೇಟ್ ರಿಸರ್ವ್ ಅಂತ ಘೋಷಿಸುವ ನಿರ್ಧಾರವನ್ನು ಕೈಗೊಂಡರು. ಆ ಬಳಿಕ ಭಾರತ ಸ್ವತಂತ್ರಗೊಳ್ತು, ಟ್ರಾವಂಕೂರ್ ಕೂಡ ಭಾರತದ ಭಾಗ ಆಯಿತು. ಮುಂದೆ ಸಾವಿರದ ಒಂಬೈನೂರ ಐವತ್ತರಿಂದ ಇದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಗುರುತಿಸ್ಕೊಳ್ತು. ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಕೊತ್ತಮಲ ಅನ್ನೋ ಬೆಟ್ಟ ಇದೆ. ಅದು ಎರಡು ಸಾವಿರದ ಹತ್ತೊಂಬತ್ತು ಮೀಟರ್ ಅಂದ್ರೆ ಆರು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಅಡಿಗಳಷ್ಟು ಎತ್ತರ ಇದ್ದು ಈ ರಾಷ್ಟ್ರೀಯ ಉದ್ಯಾನವನದ ಅತಿದೊಡ್ಡ ಪರ್ವತ ಅಂತ ಇದು ಗುರುತಿಸ್ಕೊಳ್ಳುತ್ತೆ. ಹಾಗೆಯೇ ಕರಿಮಲೈ, ಚೊಕ್ಕಂಪೆಟ್ಟಿಮಲೈ, ಸುಂದರಮಲೈ, ವೆಲ್ಲಿಮಲೈಗಳು ಈ ರಾಷ್ಟ್ರೀಯ ಉದ್ಯಾನವನದ ಪ್ರಮುಖ ಬೆಟ್ಟಗಳು ಅಂತ ಗುರುತಿಸ್ಕೊಳ್ಳುತ್ತವೆ. ಈ ಕಾಡಲ್ಲಿ ವರ್ಷಕ್ಕೆ ಎರಡು ಸಾವಿರದಿಂದ ಮೂರು ಸಾವಿರ ಮಿಲಿಮೀಟರ್ನಷ್ಟು ಮಳೆಯಾಗತ್ತೆ. ಚಳಿಗಾಲದಲ್ಲಿ ಹದಿನೈದು ಡಿಗ್ರಿಯಷ್ಟಿರುವ ಉಷ್ಣಾಂಶ ಬೇಸಿಗೆಯಲ್ಲಿ ಮೂವತ್ತೊಂದು ಡಿಗ್ರಿಗೆ ಏರುತ್ತೆ. ಇದು tropical evergreen forest, mountain grassland ಹಾಗೂ ಮೌಂಟೇನ್ ಸವನ್ನ ಕಾಡುಗಳನ್ನು ಒಳಗೊಂಡಿದೆ. ಅಲ್ಲದೆ ಈ ಕಾಡಲ್ಲಿ ತೇಗ, ಶ್ರೀಗಂಧ, ಮಾವು, ನೇರಳೆ, ಆಲ, ಹುಣಸೆ, ಮುತ್ತುಗ, ಅರಳಿ ಹಾಗೂ ಬಿದಿರಿನ ಜೊತೆಗೆ ನೀಲಗಿರಿ ಮರಗಳು ಕೂಡ ನೋಡೋದಕ್ಕೆ ಸಿಗುತ್ತವೆ. ಈ ಕಾಡಲ್ಲಿ ಸುಮಾರು ಮೂವತ್ತೈದು ವಿವಿಧ ಪ್ರಾಣಿಗಳನ್ನ ನೋಡಬಹುದಾಗಿದ್ದು ಅದರಲ್ಲಿ ಪ್ರಮುಖವಾಗಿ ಆನೆ ಮತ್ತು ಹುಲಿಗಳಿರುವುದು ಇಲ್ಲಿನ ವಿಶೇಷ. ಇಲ್ಲಿ ಸರಿಸುಮಾರು ನಲವತ್ತು ಹುಲಿಗಳಿವೆ. ಅವುಗಳ ನಡುವೆ ಬಿಳಿ ಹುಲಿಗಳಿರೋ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿದೆ. ಇನ್ನು ನೂರಾರು ಸಂಖ್ಯೆಯಲ್ಲಿ ಆನೆಗಳಿವೆ. ಅದರ ಜೊತೆ ಕಾಟಿಗಳು, ಸಾಂಬಾರ್ ಜಿಂಕೆಗಳು, ಕಾಡು ಹಂದಿ, ಇಂಡಿಯನ್ ಜೈಂಟ್ ಸ್ಕ್ವೆರಲ್, ಕಾಡು ಪಾಪ, ನೀಲಗಿರಿ ಥಾರ್ ಅನ್ನೋ ವಿಶಿಷ್ಟ ಜಾತಿಯ ಮೇಕೆ, ಸಿಂಹಬಾಲದ ಕೋತಿಗಳು, ಪಶ್ಚಿಮ ಘಟ್ಟದಲ್ಲಿ ಮಾತ್ರವೇ ಕಾಣೋದಕ್ಕೆ ಸಿಗುವ ನೀಲಗಿರಿ ಲಂಗೂರ್, ಏಷ್ಯಾದಲ್ಲೇ ಅತಿದೊಡ್ಡ ಮುಂಗುಸಿ ಅನ್ನೋ ಖ್ಯಾತಿಗೆ ಭಾಜನವಾಗಿರುವ ಸ್ಟ್ರಿಪ್ ನೆಕ್ಡ್ ಮುಂಗೂಸ್ ಜೊತೆಗೆ ಕಾಡು ನಾಯಿಗಳು ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತವೆ. ಇದಲ್ಲದೆ ಇನ್ನೂ ವಿಶಿಷ್ಟವಾದ ಪ್ರಾಣಿ ಪ್ರಪಂಚವನ್ನು ಕೂಡ ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಹೊಂದಿದೆ. ಹಾಗೇನೆ ಇಲ್ಲಿ ಇನ್ನೂರ ಅರವತ್ತಾರಕ್ಕೂ ಹೆಚ್ಚು ವಿವಿಧ ಬಗೆಯ ಪಕ್ಷಿಗಳು ಕೂಡ ಇವೆ. ವಿಶೇಷವಾಗಿ Malabar grey hornbill, black necked stork, Nilgiri ವುಡ್ಪಿಜನ್ನ ಜೊತೆಗೆ ವಿಶೇಷವಾದ ಗೂಬೆಗಳನ್ನು ಕೂಡ ನಾವಿಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ವೈವಿಧ್ಯಮಯ ಚಿಟ್ಟೆಗಳಿಂದ ಕೂಡ ಕಂಗೊಳಿಸುತ್ತೆ. ಇಂಥ ಕಾಡಲ್ಲಿ ಪ್ರತಿ ವರ್ಷ ಹತ್ತರಿಂದ ಹದಿನೈದು ಮಿಲಿಯನ್ನಷ್ಟು ಮಂದಿ ಓಡಾಡ್ತಾರೆ. ಕಾಲ್ನಡಿಗೆಯಲ್ಲಿ ಶಬರಿಮಲೈನ ಹತ್ತಾರೆ. ಆದರೆ ಅವರಲ್ಲಿ ಕೆಲವೇ ಕೆಲವರು ಮಾತ್ರ ಈ ಪೆರಿಯಾರ್ ನ್ಯಾಷನಲ್ ಪಾರ್ಕ್ಗೆ ಭೇಟಿ ಕೊಟ್ಟು ಇಲ್ಲಿನ ವೈವಿಧ್ಯಮಯ ಪರಿಸರವನ್ನು ಕಣ್ತುಂಬ್ಕೋತಾರೆ. ನೂರಾರು ಕಿಲೋಮೀಟರ್ಗಳಷ್ಟು ದೂರಕ್ಕೆ ಅಯ್ಯಪ್ಪನನ್ನು ನೋಡೋದಕ್ಕೆ ಹೋಗುವ ಮಂದಿ ಕುಮಲಿ ಪ್ರದೇಶಕ್ಕೆ ಭೇಟಿ ಕೊಟ್ರೆ ಈ ಪೆರಿಯಾರ್ ಕಾಡಿನ ಮಹತ್ವ ಅರ್ಥ ಆಗುತ್ತೆ. ಅಯ್ಯಪ್ಪನನ್ನೇ ತನ್ನೊಡಲಲ್ಲಿ ಇಟ್ಟುಕೊಂಡಿರೋ ಪ್ರಕೃತಿ ಆ ದೇವರಿಗಿಂತಲೂ ಒಂದು ಕೈ ದೊಡ್ಡದೇ ಅಲ್ವಾ?
ಗೆಳೆಯರೆ, ಇಂಥ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಅಲ್ಲಿ ವಾಟರ್ ಬಾಂಬ್ ಕೂಡ ಇದೆ. ಅದರ ಹೆಸರು ಮುಲ್ಲಾ ಪೆರಿಯಾರ್ ಡ್ಯಾಮ್. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ನಿರ್ಮಾಣವಾಗಿರುವ ಮುಲ್ಲಾ ಪೆರಿಯಾರ್ ಡ್ಯಾಮ್ ಬಗ್ಗೆ ಕೇರಳ ಸಾಕಷ್ಟು ಕಾಳಜಿಯನ್ನು ವಹಿಸ್ತಾ ಇದೆ. ಈ ಡ್ಯಾಮ್ನಿಂದ ಕೇರಳಕ್ಕೆ ಹೆಚ್ಚಿನ ಅನುಕೂಲ ಏನಿಲ್ಲ. ಇದರ ಸಂಪೂರ್ಣ ಲಾಭವನ್ನು ಪಡ್ಕೋತಾ ಇರೋದು ತಮಿಳುನಾಡು. ಈ ಡ್ಯಾಮ್ ಅನ್ನ ಕಟ್ಟಿ ನೂರ ಮೂವತ್ತೇಳು ವರ್ಷಗಳೇ ಆಗೋಗಿವೆ. ಈಗ ಅದನ್ನ ಮರು ನಿರ್ಮಾಣ ಮಾಡಬೇಕು ಆದ್ರೆ ಅದಕ್ಕೆ ತಮಿಳುನಾಡು ಅವಕಾಶವನ್ನು ಕೊಡ್ತಾ ಇಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಮುಲ್ಲಾ ಪೆರಿಯಾರ್ ಡ್ಯಾಮ್. ಇದರ ನಿರ್ಮಾಣ ಆಗಿದ್ದು ಬ್ರಿಟಿಷರ ಕಾಲದಲ್ಲಿ. ಹೀಗಾಗಿ ಈ ಡ್ಯಾಮ್ ಅವತ್ತಿನ ಒಪ್ಪಂದಗಳಿಗೆ ಬದ್ಧವಾಗಿದೆ. ಒಂದ್ ವೇಳೆ ಈಗೇನಾದ್ರೂ ಈ ಡ್ಯಾಮ್ ಅನ್ನ ಬಿಟ್ಟು ಹೊಸ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ರೆ ಕೇರಳದ ಸರ್ಕಾರ ತಮಿಳುನಾಡಿಗೆ ಬರ್ತಾ ಇರೋ ನೀರನ್ನ ತಡೆ ಹಿಡಿದು ಬಿಡಬಹುದು ಅನ್ನೋ ಹೆದರಿಕೆ ತಮಿಳರನ್ನ ಕಾಡುತ್ತೆ. ಆದ್ರೆ ಕೇರಳ ಸರ್ಕಾರ ತಮಿಳುನಾಡಿಗೆ ಬಿಡುವ ನೀರಲ್ಲಿ ಯಾವುದೇ ಅನ್ಯಾಯವನ್ನು ಮಾಡೋದಿಲ್ಲ. ಅವರಿಗೆ ಸೇರಬೇಕಾಗಿರೋ ನೀರನ್ನಷ್ಟು ನಾವು ಕೊಡ್ತೀವಿ, ಆದ್ರೆ ನಮಗೆ ಈ ಹಳೆ ಡ್ಯಾಮ್ನಿಂದ ಅಪಾಯ ಇದೆ, ಇದು ಒಡೆದು ಹೋದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ, ಲಕ್ಷಾಂತರ ಜನ ಜೀವ ಕಳ್ಕೋಬೇಕಾಗತ್ತೆ, ಹೀಗಾಗಿ ಹೊಸ ಡ್ಯಾಮ್ ಕಟ್ಟೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತಾ ಇದೆ. ಆದ್ರೆ ತಮಿಳುನಾಡು ಮಾತ್ರ ಇದಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ. ಅವರು ಈ ಡ್ಯಾಮ್ ಭದ್ರವಾಗಿದೆ ಅನ್ನೋ ವಾದವನ್ನು ಮಂಡಿಸ್ತಾರೆ. ಈ ವಿಷಯ ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನೂ ಹತ್ತಿದೆ. ಕಡೆಗೆ ಈ ಡ್ಯಾಮ್ನ ಭದ್ರತೆಯ ಬಗ್ಗೆ ಒಂದು ಪ್ರಮಾಣ ಪತ್ರವನ್ನು ಕೂಡ ಕೊಡಲಾಗಿದೆ. ಏನೇ ಆದರೂ ನಮ್ಮ ಇಂಜಿನಿಯರ್ಗಳು ಇವತ್ತು ಕಟ್ಟೋ ಕಟ್ಟಡಗಳು ಮೂವತ್ತು ನಲವತ್ತು ವರ್ಷ ಬಾಳಿಕೆ ಬರ್ತಾ ಇಲ್ಲ. ಹೀಗಿರುವಾಗ ನೂರ ಮೂವತ್ತೇಳು ವರ್ಷಗಳ ಹಿಂದಿನ ಡ್ಯಾಮ್ ಏನಾಗುತ್ತೋ ಅನ್ನೋ ಭಯ ಕೇರಳದ ಜನಕ್ಕಂತೂ ಇದ್ದೇ ಇದೆ.